ನಾಟೆಕಲ್ ಕಣಚೂರು ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರ ದಶಮಾನೋತ್ಸವ ಪೂರೈಸುತ್ತಿರುವ ಸುಸಂದರ್ಭದಲ್ಲಿ ಮೈಲುಗಲ್ಲಾಗಿ ಇದೇ ಫೆಬ್ರವರಿ ಇಪ್ಪತ್ತೈದರಂದು ಕಣಚೂರು ಆಯುರ್ವೇದ ಆಸ್ಪತ್ರೆ, ಕಣಚೂರು ಫಾರ್ಮಸಿ ಕಾಲೇಜು, ಸಾವಿರ ಆಸನವುಳ್ಳ ಸುಸಜ್ಜಿತ ಆಡಿಟೋರಿಯಂ, ಆಸ್ಪತ್ರೆ ಸ್ಥಾಪಕ you Kanachur Monu ಇವರ ಆತ್ಮಚರಿತ್ರೆ ಪುಸ್ತಕ ಅನಾವರಣ ಹಾಗೂ ಹೃದಯ ಸಂಬಂಧಿ ಕಾಯಿಲೆಗಳ ಚಿಕಿತ್ಸೆಗಾಗಿ ಇಂಟರ್ವೆನ್ಷನಲ್ ಕೆಥಟರೈಸೇಷನ್ ಲ್ಯಾಬ್ ಸಹಿತ ಲೆವೆಲ್ ತ್ರೀ ಐಸಿಯು ಹಾಗೂ ಶಸ್ತ್ರಚಿಕಿತ್ಸಾ ಘಟಕಗಳ ಉದ್ಘಾಟನೆ ನಡೆಯಲಿದೆ ಎಂದು ಕಣಚೂರು ವೈದ್ಯಕೀಯ ವಿಜ್ಞಾನ ಸಂಸ್ಥೆಗಳ ಆಡಳಿತ ನಿರ್ದೇಶಕ ಕಣಚೂರು ಅಬ್ದುಲ್ ರೆಹಮಾನ್ ಹೇಳಿದರು. ಕಣಚೂರು ಆಸ್ಪತ್ರೆ ಹಾಗೂ ವೈದ್ಯಕೀಯ ಕಾಲೇಜ್ ಸಭಾಂಗಣದಲ್ಲಿ ಕರೆದಂತಹ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದಂತಹ ಅವರು, ಫೆಬ್ರವರಿ ಇಪ್ಪತ್ತೈದರಂದು ನಡೆಯಲಿರುವಂತಹ ಸಮಾರಂಭದಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಇವರು interventional catheterisation lab, level three I C U ಮತ್ತು ಶಸ್ತ್ರಚಿಕಿತ್ಸಾ ಕೇಂದ್ರವನ್ನ ಉದ್ಘಾಟಿಸಲಿದ್ದಾರೆ. ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಕಣಚೂರು ಕಾನ್ಫರೆನ್ಸ್ ಸಭಾಂಗಣ ಹಾಗೂ ಕಣಚೂರು ಸ್ಥಾಪಕ you Kanachur Monu ಇವರ ಆತ್ಮಚರಿತ್ರೆ ಪುಸ್ತಕದ ಅನಾವರಣಗೊಳಿಸಲಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಕಣಚೂರು ಆಯುರ್ವೇದ ಆಸ್ಪತ್ರೆಯ ನೂತನ ಕಟ್ಟಡ ಹಾಗೂ ವೈದ್ಯಕೀಯ ಶಿಕ್ಷಣ ಹಾಗೂ ಕೌಶಲ್ಯಾಭಿವೃದ್ಧಿ ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಕಣಚೂರು ಫಾರ್ಮಸಿ ಕಾಲೇಜನ್ನು ಉದ್ಘಾಟಿಸಲಿದ್ದಾರೆ. ಸ್ಥಾಪಕ you Kanachur Monu ಇವರ ಆತ್ಮಚರಿತ್ರೆಯನ್ನ ಮುಳಿಯ ಶಂಕರ್ ಭಟ್ ಇವರು ಬರೆದಿದ್ದು, ಆಂಗ್ಲ ಭಾಷೆಗೆ ಬಾಲಕೃಷ್ಣ ಹೊಸಮನಿ ಇವರು ತರ್ಜುಮೆಯನ್ನ ನಡೆಸಿದ್ದಾರೆ. ಒಟ್ಟು ಮುನ್ನೂರ ಎಂಬತ್ತೆರಡು ಪುಟಗಳ ಸುದೀರ್ಘ ಜೀವನ ಚರಿತ್ರೆಯನ್ನ ಪುಸ್ತಕ ಒಳಗೊಂಡಿದೆ ಎಂದರು.
ಒಂಬತ್ತು ವರ್ಷ ಪೂರೈಸಿ ಹತ್ತನೇ ವರ್ಷಕ್ಕೆ ಕಾಲಿಡುವಾಗ ಇಂತಹದೊಂದು ಸುಸಜ್ಜಿತವಾದಂತಹ ಕ್ಯಾತ್ ಲ್ಯಾಬ್ ಹಾಗೂ ಅದರಲ್ಲಿ ಬರೀ ಹೃದಯ ಸಂಬಂಧಿಸಿದಂತಹ ಕಾಯಿಲೆಗಳು ಮಾತ್ರವಲ್ಲ, ನ್ಯೂರೋ ನ್ಯೂರಾಲಜಿ, ಸ್ಟ್ರೋಕ್ ಸಂಬಂಧಿತ ಸಂಬಂಧಿಸಿದಂತಹ ಕಾಯಿಲೆ, ಆನ್ಕೋ ಆನ್ಕೋ ಸರ್ಜರಿ ಹಾಗೂ ಇಂಟರ್ವೆನ್ಷನಲ್ ರೇಡಿಯಾಲಜಿ, ಇದು ನಾಲ್ಕು ತರಹದ ಇದನ್ನು ಬ ಕಾಯಿಲೆಯನ್ನು ಒಂದೇ ಕ್ಯಾತ್ ಲ್ಯಾಬ್ ನಡಿಯಲ್ಲಿ ಮಾಡುವಂತಹ ಸುಸಜ್ಜಿತವಾದಂಥ ಕ್ಯಾತ್ ಲ್ಯಾಬ್ ಆಗಿದೆ. ಇದು ನಾವು ಇನಾಗ್ರೇಟ್ ಮಾಡಿ ಇಪ್ಪತ್ತೈದನೇ ತಾರೀಕಿಗೆ ಉದ್ಘಾಟನೆಗೊಳ್ಳಲಿರುವಂಥದ್ದು. ಅದೇ ಥರ ಬೈಪಾಸ್ ಸರ್ಜರಿ ಅಥವಾ ಟ್ರಾನ್ಸ್ಪ್ಲಾಂಟ್, ಮುಂದೆ ಟ್ರಾನ್ಸ್ಪ್ಲಾಂಟ್ ಸರ್ಜರೀಸ್ ನಡೆಸಲಿಕ್ಕೆ ಬೇಕಾದಂತಹ ಟ್ರಾನ್ಸ್ಪ್ಲಾಂಟ್ ಓ ಟಿ ಹಾಗೂ ಕಾರ್ಡಿಯಾಕ್ ಓ ಟಿ, ಎರಡು ಸುಸಜ್ಜಿತವಾದಂಥ ಓ ಟಿ ವ್ಯವಸ್ಥೆಯನ್ನು ಇದೇ ಸಂದರ್ಭದಲ್ಲಿ ಉದ್ಘಾಟಿಸಲಿದ್ದೇವೆ. ಅದರ ಜೊತೆಗೆ ಲೆವೆಲ್ ತ್ರೀ ಲೆವೆಲ್ ತ್ರೀ ಅಂತ ಹೇಳಿದರೆ ಅತ್ಯಂತ ಕ್ರಿಟಿಕಲ್ ಇರುವಂತಹ ಕೇಸಸ್ಸನ್ನು level three I C U ಮುಖಾಂತರ ಮ್ಯಾನೇಜ್ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಅಂಥ I C U ಅನ್ನು ನಾವು ಇದೇ ಸಂದರ್ಭದಲ್ಲಿ ನಾವು ಉದ್ಘಾಟಿಸಲಿದ್ದೇವೆ. ಹಾಗೂ ಇತರ ನಮ್ಮ ಆ, ಎಲ್ಲ ನಮ್ಮ ಈ ಉದ್ಘಾಟನೆಯಲ್ಲಿ ಒಳಗೊಂಡಂತಹ ಕಣಚೂರು ಆಯುರ್ವೇದ ಆಸ್ಪತ್ರೆ, ಇದರ ಹೊಸ ಸುಸಜ್ಜಿತವಾದಂತಹ ಕಟ್ಟಡ ಹಾಗೂ ಮೆಡಿಕಲ್ ಕಾಲೇಜಿಗೆ ಪೂರಕವಾದಂತಹ ಎಲ್ಲ ವ್ಯವಸ್ಥೆಗಳುಳ್ಳ ಇನ್ಫ್ರಾಸ್ಟ್ರಕ್ಚರನ್ನು ಅದನ್ನು ಶ್ರೀ ಡಿ ಗುಂಡೂರಾವ್ ಆ, ದಿನೇಶ್ ಗುಂಡೂರಾವ್ ಸಾಹೇಬರು ಉದ್ಘಾಟಿಸಲಿದ್ದಾರೆ. ಈ ಇದು ಮತ್ತೆ ನಮ್ಮ ಕಾನ್ಫರೆನ್ಸ್ ರೂಮ್ ಆಡಿಟೋರಿಯಂ ಇದರ ಉದ್ಘಾಟನೆಯನ್ನು ಶ್ರೀ ಶರಣಪ್ರಕಾಶ್ ಪಾಟೀಲ್ ಇವರು ಉದ್ಘಾಟಿಸಲಿದ್ದಾರೆ. ಹಾಗೂ ಚೇರ್ಮನ್ ಇವರ ಬಯೋಗ್ರಫಿಯನ್ನು ನಮ್ಮ ಸ್ಪೀಕರ್ ಹಾಗೂ ಆ, ಈ ಕ್ಷೇತ್ರದ ಶಾಸಕರಾದಂತಹ ಶ್ರೀಮಾನ್ ಯು ಟಿ ಖಾದರ್ ಅವರು ಉದ್ಘಾಟಿಸಲಿದ್ದಾರೆ.
ವೈದ್ಯಕೀಯ ಕಾಲೇಜುಗಳ ಡೀನ್ ಶಹನವಾಜ ಮಾನಿಪಾಡಿ ಕಾರ್ಯಕ್ರಮಗಳ ವಿವರ ನೀಡಿ, ದಕ್ಷಿಣ ಕನ್ನಡ ಜಿಲ್ಲಾ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮತ್ತು ಮಾಜಿ ಸಚಿವೆ ಮೋಟಮ್ಮ ಅವರ ಉಪಸ್ಥಿತಿಯನ್ನ ತಿಳಿಸಿದರು.
On twenty-fifth at eleven A M, we have a big event coming up, which is comprising basically of, uh, inaugurations of, uh, a few establishments like, uh, the state-of-art cardiac interventional cath lab with the level three I C U and, uh, O T complex with the E V A module. And, uh, we have, uh, inauguration of, uh, Kanachur Ayurvedic Hospital, uh, new building, and inauguration of, uh, Kanachur Pharmacy College, and the inauguration of, uh, Kanachur Conference Room. Besides this, we have the launching of the biography of our Honorable Founder Chairman, Doctor Haji U K Momin sir, on this day. So we are very happy there's a lot of events happening on that day. And, uh, I must say this, we have taken, uh, giant strides in the last, uh, nine years from the inception of the medical college.
ಸುದ್ದಿಗೋಷ್ಠಿಯಲ್ಲಿ ಆಡಳಿತಾಧಿಕಾರಿ ಡಾಕ್ಟರ್ ರೋಹನ್ ಮೋನಿಸ್, ಕಣಚೂರು ವೈದ್ಯ ವಿಜ್ಞಾನಗಳ ಸಲಹಾ ಸಮಿತಿ ಡಾಕ್ಟರ್ ವೆಂಕಟರಾಯ ಪ್ರಭು ಉಪಸ್ಥಿತರಿದ್ದರು.